ನಮಸ್ಕಾರ ಎಲ್ಲರಿಗೂ. ಈ ವಾರದ ರಾಶಿ ಭವಿಷ್ಯ 2025 ಮಾರ್ಚ್ ಮೊದಲ ವಾರ. ಈ ರಾಶಿಗೆ ಅದೃಷ್ಟವೋ ಅದೃಷ್ಟ. ಕ್ರೋಧಿ ನಾಮ ಸಂವತ್ಸರ ಉತ್ತರಾಯಣ ಶಿಶಿರವತು ಮಾಘ ಬಹುಳ ದಶಮಿ ಫಾಲ್ಗುಣ ಶುಕ್ಲ ತದಿಗೆಯವರೆಗೆ, ಅಂದರೆ 23-2-2025ರಿಂದ 2-3-2025ವರೆಗೆ. ಈ ವಾರದ ಚಂದ್ರನ ಸಂಚಾರ ಮೂಲ ನಕ್ಷತ್ರದಿಂದ ಉತ್ತರಾಭಾದ್ರಪದದವರೆಗೆ. ಈ ವಾರದಲ್ಲಿ ಯಾವ ರಾಶಿಗೆ ಶುಭವಾಗಲಿದೆ? ಯಾರು ಎಚ್ಚರಿಕೆಯಿಂದಿರಬೇಕು? ಹಣ, ಆರೋಗ್ಯ, ಉದ್ಯೋಗ, ಭಾವೈಕ್ಯತೆ ಬಗ್ಗೆ ರಾಶಿಫಲಗಳು ಹೇಗಿವೆ? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಿಮ್ಮ ರಾಶಿ ಭವಿಷ್ಯ ತಿಳಿದುಕೊಳ್ಳಲು ವಿಡಿಯೋ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ರಾಶಿಯ ಹೆಸರನ್ನು ನಮೂದಿಸಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಹೊಸ ಅಪ್ಡೇಟ್ಗಳನ್ನು ಪಡೆಯಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮೇಷರಾಶಿ ವಾರದ ಭವಿಷ್ಯ 23-2-2025ರಿಂದ 2-3-2025. ಲಾಭಸ್ಥಾನದಲ್ಲಿ ಶನಿ, ಸೂರ್ಯ, ಬುಧ ಇರುವುದರಿಂದ ಎಲ್ಲ ಕೆಲಸಗಳಿಗೂ ನಿಮ್ಗೆ ಸಮಯ ತುಂಬಾ ಅನುಕೂಲಕರವಾಗಿದೆ. ಲಾಭಸ್ಥಾನದಲ್ಲಿ ಯಾವ ಗ್ರಹ ಇದ್ದರೂ ಒಳ್ಳೆಯ ಫಲಗಳನ್ನು ನೀಡುತ್ತಾನೆ. ಎರಡನೇ ಮನೆಯಲ್ಲಿ ಗುರು ಇರುವುದರಿಂದ ಉತ್ತಮ ಅವಕಾಶಗಳು ನಿಮಗೆ ಸಿಗುತ್ತವೆ. ಎಲ್ಲ ಕೆಲಸಗಳಿಂದಲೂ ಹಣ ನಿಮ್ಮ ಕೈ ಸೇರತ್ತೆ. ಮನೆಯಲ್ಲಿ ಶುಭಕಾರ್ಯದ ವಾತಾವರಣ ಇರುತ್ತದೆ. ಹೊಸ ಕಾರ್ಯ ಪ್ರಾರಂಭವಾಗತ್ತೆ. ನೀವೇನಾದರೂ ಹೊಸ ಕೆಲಸವನ್ನ ಪ್ರಾರಂಭಿಸಲು ಯೋಚನೆ ಮಾಡುತ್ತಿದ್ದರೆ ಇದು ಶುಭ ಸಮಯ ಅಂತಾನೆ ಹೇಳಬಹುದು. ಪಿತೃಕಾರಕ ಗ್ರಹ ಸೂರ್ಯ ಶನಿಯ ಜೊತೆ ಇರುವುದರಿಂದ ತಂದೆಯ ಆರೋಗ್ಯದ ಬಗ್ಗೆ ಗಮನ ಹರಿಸುವುದು ಅತಿ ಅವಶ್ಯಕ. ಆರೋಗ್ಯದಲ್ಲಿ ಏರುಪೇರು ಕಾಣಿಸಬಹುದು. ಉದ್ಯೋಗದಲ್ಲಿ ಒಳ್ಳೆಯ ಅವಕಾಶಗಳು ಸಿಗುತ್ತವೆ. ಹೊಸ ಸಂಬಂಧಗಳು ನಿಮ್ಮ ಭವಿಷ್ಯಕ್ಕೆ ಉತ್ತಮ ದಾರಿಯಾಗುತ್ತವೆ. ಪಿತೃಕಾರಕ ಗ್ರಹ ಸೂರ್ಯ ಶನಿಯ ಜೊತೆ ಇರುವುದರಿಂದ ತಂದೆಯ ಆರೋಗ್ಯದ ಬಗ್ಗೆ ಗಮನ ಹರಿಸುವುದು ಅತಿ ಅವಶ್ಯಕ. ಹಾಗಾಗಿ ಈ ಪರಿಹಾರವನ್ನ ಮಾಡಿಕೊಳ್ಳಿ. ಸೂರ್ಯನಿಗೆ ಅರ್ಘ್ಯ ನೀಡಿ, ಅನ್ನದಾನ ಮಾಡಿ. ವೃಷಭ ರಾಶಿ. ರಾಶಿಯಲ್ಲೇ ಗುರು ಇರುವುದರಿಂದ ಕೆಲವೊಂದು ಒತ್ತಡಗಳು ಉಂಟಾಗುತ್ತವೆ. ಆದರೆ ನಿಮ್ಮಲ್ಲಿ ಧೈರ್ಯ ಮತ್ತು ಸ್ಥಿರ ಮನೋಭಾವ ಇರಬೇಕು. ಅನವಶ್ಯಕ ವಿಷಯಗಳಿಗೆ ತಲೆಕೊಡಿಸಿಕೊಳ್ಳಬೇಡಿ. ಲಾಭಸ್ಥಾನದಲ್ಲಿ ರಾಹು ಇರುವುದರಿಂದ ಹಣದ ಲಾಭವಾಗತ್ತೆ ಮತ್ತು ಹಣದ ಮೂಲ ವೃದ್ಧಿಯಾಗುತ್ತದೆ. ಸಾಲವನ್ನು ತೆಗೆದುಕೊಂಡಿದ್ದರೆ ಹಳೆಯ ಸಾಲವನ್ನು ತೀರಿಸುವ ಅವಕಾಶ ಬರುತ್ತದೆ. ಈ ಸಮಯದಲ್ಲಿ ನೀವು ಸಾಲದಿಂದ ಮುಕ್ತರಾಗುತ್ತೀರಿ. ಶನಿಯ ಲಾಭಸ್ಥಾನದ ಪ್ರವೇಶ ನಿಮ್ಗೆ ಶುಭಸಂಗತಿಗಳನ್ನು ನೀಡುತ್ತದೆ. ಹೊಸ ಉಳಿತಾಯದ ಅವಕಾಶಗಳು ನಿಮ್ಮಲ್ಲಿ ಕಂಡುಬರುತ್ತವೆ. ನಿಮ್ಮ ಕೈಗೆ ಈ ವಾರ ಅತಿಯಾದ ಹಣ ಸೇರುವುದರಿಂದ ಆರ್ಥಿಕ ನಿರ್ಧಾರಗಳಲ್ಲಿ ಜಾಗ್ರತೆಯಿಂದ ಇರಬೇಕು. ದುರ್ಗಾದೇವಿಗೆ ಪೂಜೆ, ಗೋಪೂಜೆ ಮಾಡುವುದು ಶುಭ ಲಾಭವನ್ನು ತರುತ್ತದೆ. ಮಿಥುನ ರಾಶಿ. ಒಂಬತ್ತರಲ್ಲಿ ಸೂರ್ಯ, ಬುಧ, ಶನಿ ಇರುವುದರಿಂದ ದೂರ ಪ್ರಯಾಣವನ್ನು ಮಾಡಬೇಕಾಗುತ್ತದೆ. ವೈಯಕ್ತಿಕವಾಗಿ ಅಥವಾ ವೃತ್ತಿಪರವಾಗಿ ಬೇರೆ ಪ್ರದೇಶ ಅಥವಾ ಬೇರೆ ದೇಶಕ್ಕೆ ಹೋಗುವ ಅವಕಾಶ ಬರುತ್ತದೆ. 10ನೇ ಮನೆಯಲ್ಲಿ ಉಚ್ಚ ಶುಕ್ರ ಇರುವುದರಿಂದ ವಾಹನದಿಂದ ಲಾಭ ಕೊಡಿಸುತ್ತಾನೆ. 12ನೇ ಮನೆಯಲ್ಲಿ ಗುರು ಅಲೆದಾಟ ಮಾಡುತ್ತಿರುವುದರಿಂದ ಪ್ರಯಾಣವನ್ನು ಸೂಚಿಸುತ್ತಾನೆ. ದೇಶ ನೋಡು, ಕೋಶ ಓದು ಎಂಬಂತೆ ಸುತ್ತಾಡುತ್ತಾ ನಿಮ್ಮ ಜ್ಞಾನವನ್ನು ಬೆಳೆಸಿಕೊಳ್ಳಿ. ಕಟಕ ರಾಶಿ. ಎಂಟನೇ ಮನೆಯಲ್ಲಿ ಸೂರ್ಯ, ಶನಿ, ಬುಧ ಅಷ್ಟೇನೂ ಹಿತಕಾರಿಗಳಲ್ಲ.
ಆದರೂ ಇನ್ನು ಕೆಲವೇ ದಿನಗಳಲ್ಲಿ ಶನಿಯ 9ನೇ ಮನೆಯ ಪ್ರವೇಶದಿಂದ ನಿಮ್ಮ ಕಷ್ಟಗಳು ನಿವಾರಣೆಯಾಗುತ್ತದೆ. ಈಗ ಕೇತು 3ನೇ ಮನೆಯಲ್ಲಿದ್ದು ದೇಹಬಲ ಪರಾಕ್ರಮವನ್ನು ಹೆಚ್ಚಿಸುತ್ತಾನೆ. ಹಣದ ಹರಿವು ಉತ್ತಮವಾಗುತ್ತದೆ. ಮನಸ್ಸಿಗೆ ಧೈರ್ಯ ಒದಗಿ ಬರುತ್ತದೆ. ಸಿಂಹರಾಶಿ. 7ನೇ ಮನೆಯಲ್ಲಿ ಬುಧ ಸೂರ್ಯ ಶನಿ ಇರುವುದರಿಂದ ಕೊಂಚ ಕಿರಿಕಿರಿಗಳು ಇರುತ್ತದೆ. ಆದರೂ ಬುಧಾದಿತ್ಯ ಯೋಗದಿಂದ ಮಾತಿಗೆ ಸಂಬಂಧಿಸಿದಂತೆ ನಿಮ್ಗೆ ಧನಲಾಭ, ಕೀರ್ತಿ ಲಭಿಸುತ್ತದೆ. ನಿಮ್ಮ ಹಣ ಎಲ್ಲಿಯಾದರೂ ಅಥವಾ ಸಾಲವಾಗಿ ಕೊಟ್ಟ ಹಣ ಸಿಕ್ಕಿ ಹಾಕಿಕೊಂಡಿದ್ದರೆ ಆ ಹಣ ಸುಲಲಿತವಾಗಿ ನಿಮ್ಮ ಕೈಸೇರುತ್ತದೆ. ಹಣದ ವಿಷಯಕ್ಕೆ ಸಂಬಂಧಗಳನ್ನು ಕಳೆದುಕೊಳ್ಳಬೇಡಿ. ಸಂಬಂಧಗಳನ್ನು ಪ್ರೀತಿಯಿಂದ ಗೆಲ್ಲಿ. ಯಾವುದೇ ಕಾರಣಕ್ಕೂ ಜಗಳ ಮನಸ್ತಾಪ ಮಾಡಿಕೊಳ್ಳಬೇಡಿ. ಜವಾಬ್ದಾರಿಯಿಂದ ನಿಭಾಯಿಸಿ. ಕನ್ಯಾ ರಾಶಿ. ಸೂರ್ಯ ಶನಿ ಬುಧ ಇದ್ದು ಹಣದ ಹರಿವು ಉತ್ತಮವಾಗಿದೆ. ಇಷ್ಟು ದಿನ ನಿಮ್ಮ ಅನಾರೋಗ್ಯದಿಂದ ಬಳಲುತ್ತಿದ್ದೀರಿ. ಈಗ ನಿಮ್ಮ ಆರೋಗ್ಯ ಸುಧಾರಿಸುತ್ತದೆ. ಗುರು ಸಹ 9ನೇ ಮನೆಯಲ್ಲಿದ್ದು ಭಾಗ್ಯಗಳನ್ನು ಕೊಡುತ್ತಿದ್ದಾನೆ. ಪ್ರವಾಸಗಳನ್ನು ಮಾಡುತ್ತೀರಿ. ದೇವರ ಕಾರ್ಯಗಳನ್ನು ಮಾಡುತ್ತೀರಿ. ಧನಾಗಮನ ಚೆನ್ನಾಗಿದೆ. ಅವಿವಾಹಿತರಿಗೆ ವಿವಾಹ ಪ್ರಾಪ್ತಿಯಾಗುತ್ತದೆ. ಉದ್ಯೋಗ ಕ್ಷೇತ್ರದಲ್ಲಿ ಕೀರ್ತಿ ಯಶಸ್ಸು ಗಳಿಸುತ್ತೀರಿ. ಜನರಿಂದ ನಿಮ್ಗೆ ಗೌರವಕ್ಕೆ ಸಿಗುತ್ತದೆ. ತುಲಾರಾಶಿ. ಇನ್ನು ಕೆಲವೇ ದಿನಗಳಲ್ಲಿ ನಿಮ್ಮ ಮನಸ್ಸಿನ ಬಯಕೆಗಳೆವು ನೆರವೇರಲಿದೆ. ದುಡುಕಬೇಡಿ, ತಾಳ್ಮೆಯಿಂದ ಇರಿ. ಗುರು ಹಾಗೂ ಶನಿ ಬಲ ಎರಡೂ ಸೇರಿ ನಿಮ್ಮಂಜು ಬಲಶಾಲಿಯಾಗಿಸುತ್ತದೆ. ಹಣಬಲ, ಜನಬಲ, ಅಧಿಕಾರಬಲ ಎಲ್ಲವೂ ಸಿಗುತ್ತದೆ. ಕೀರ್ತಿ ಪ್ರತಿಷ್ಠೆಗಳಿಗೆ ಭಾಜನರಾಗುತ್ತೀರಿ. ಈಗ 5ನೇ ಮನೆಯಲ್ಲಿರುವ ಬುಧ ನಿಮಗೆ ಶುಭಫಲಗಳನ್ನು ಕೊಡುತ್ತಾನೆ. 8ರಲ್ಲಿರುವ ಗುರುವಿನಿಂದ ಆರೋಗ್ಯದ ಮೇಲೆ ಪ್ರಭಾವ ಬೀರುತ್ತದೆ. ಎಚ್ಚರಿಕೆಯಿಂದ ಇರಿ. ವೃಶ್ಚಿಕ ರಾಶಿ. ಈಗ ನಿಮ್ಗೆ ಗುರುಬಲ ಇದೆ. ನೀವು ಮಾಡುವ ಎಲ್ಲ ಕೆಲಸಗಳೆಲ್ಲ ನಿರ್ವಿಘ್ನವಾಗಿ ನೆರವೇರುತ್ತವೆ. ಆದರೆ ಕೆಲವೇ ದಿನಗಳಲ್ಲಿ ಪಂಚಮ ಶನಿಯ ಪ್ರಭಾವಕ್ಕೆ ಒಳಗಾಗುತ್ತೀರಿ. ಇದು ನಿಮ್ಗೆ ಸವಾಲುಗಳನ್ನು, ಪರೀಕ್ಷೆಗಳನ್ನು ತಂದೊಡ್ಡಲಿದೆ. ಧೈರ್ಯವಾಗಿ ಎದುರಿಸಿ. ಮಾನಸಿಕ ಸಮತೋಲನ ಗಟ್ಟಿರಲಿ. ಈಗ ಬುಧ 4ನೇ ಮನೆಯಲ್ಲಿ, ಶುಕ್ರ 5ನೇ ಮನೆಯಲ್ಲಿ, ಗುರು 7ನೇ ಮನೆಯಲ್ಲಿ ಇರುವುದರಿಂದ ನಿಮ್ಮ ಶುಭಫಲಗಳನ್ನು ಹೆಚ್ಚಿಸುತ್ತಾರೆ. ಉದ್ಯೋಗದಲ್ಲಿ ನಿಮ್ಮದೇ ಯಶಸ್ಸು ಇದೆ. ಹಣಕಾಸು ಮೂಲ ಬಲವಾಗಿವೆ. ಯಾರು ಏನೇ ಪ್ರಯತ್ನ ಪಟ್ಟರೂ ನಿಮ್ಮನ್ನ ಕುಗ್ಗಿಸಲು ಸಾಧ್ಯವಿಲ್ಲ. ಧನಸ್ಸು ರಾಶಿ. 3ನೇ ಮನೆಯಲ್ಲಿ ಬುಧ ಶನಿ ಸೂರ್ಯ ಇದ್ದು ಇಲ್ಲಿ ಕೇಂದ್ರ ತ್ರಿಕೋನಾಧಿಪತಿ ಯೋಗ ಆಗಿದೆ. ಇದು ಬಹಳಷ್ಟು ಶುಭಫಲಗಳನ್ನು ಕೊಡುತ್ತದೆ. ಪರಾಕ್ರಮ ಸ್ಥಾನದಲ್ಲಿ 3 ಗ್ರಹಗಳ ಸಂಯೋಗ ನಿಮ್ಮ ಧೈರ್ಯವನ್ನು ಹೆಚ್ಚಿಸುತ್ತದೆ. 4ನೇ ಮನೆಯಲ್ಲಿ ರಾಹು ಇರುವುದು ಕೊಂಚ ತೊಂದರೆ ಎನಿಸಿದರೂ ರಾಹು ಕೆಲವೇ ತಿಂಗಳಲ್ಲಿ 3ನೇ ಮನೆಗೆ ಬಂದು ನಿಮ್ಗೆ ಅನುಕೂಲಕರ ಸಂಗತಿಗಳನ್ನು ಕೊಡುತ್ತಾನೆ. 6ನೇ ಮನೆಯಲ್ಲಿ ಇರುವ ಗುರು ಮಾನಸಿಕವಾಗಿ ನಿಮ್ಮನ್ನು ದುರ್ಬಲಗೊಳಿಸುತ್ತಾನೆ. ಅಪವಾದಗಳು ಬರುತ್ತದವೆ, ಎಚ್ಚರಿಕೆಯಿಂದ ಇರಿ. ಹಣದ ಖರ್ಚು ಹೆಚ್ಚಾಗುತ್ತದೆ. ಮುಂದೆ ಗುರುಬಲ ಬರುವುದರಿಂದ ಈ ಕಷ್ಟಗಳು ತಾತ್ಕಾಲಿಕ ಅಷ್ಟೇ. ಒಳ್ಳೆಯ ದಿನಗಳನ್ನು ಕಾಣುತ್ತೀರಿ ಹಾಗೂ ನಿಮ್ಮ ಜೀವನದಲ್ಲಿ ಶುಭಘಟನೆಗಳು ಆಗುತ್ತವೆ. ಮಕರ ರಾಶಿ. ಈಗ 5ನೇ ಮನೆಯಲ್ಲಿ ಗುರು, 3ನೇ ಮನೆಯಲ್ಲಿ ರಾಹು ಇದ್ದು ಸಮಯ ಬಹಳ ಚೆನ್ನಾಗಿದೆ. ಅವಕಾಶಗಳು ಬರುವ ಸಮಯ.
ಶುರುವಾಗಿದೆ. ನಾನಾ ವಿಧವಾದ ಶುಭ ಸಂಗತಿಗಳು ನಡೆಯಲಿದೆ. ಮನೆ ಕೊಳ್ಳುವುದು, ಗಾಡಿ ಖರೀದಿ ಮಾಡುವುದು, ಹೊಸ ನೌಕರಿ ಸಿಗುವುದು, ಇರುವ ನೌಕರಿಯಲ್ಲಿ ಸ್ಥಾನಮಾನಗಳು ಹೆಚ್ಚಾಗುವುದು ಮುಂತಾದ ಒಳ್ಳೆಯ ಸಂಗತಿಗಳಿಗೆ ಅವಕಾಶ ಇದೆ. ಮುಂದೆ ಶನಿ ಮೂರನೇ ಮನೆಗೆ ಪ್ರವೇಶವಾದಾಗ ಇನ್ನೂ ಹೆಚ್ಚಿನ ಶುಭಫಲಗಳು ದೊರೆಯುತ್ತದೆ ಹಾಗೂ ನೀವು ಇಷ್ಟು ದಿನ ಅನುಭವಿಸಿದ ಸಾಡೆಸಾತಿ ಶನಿಯಿಂದ ಮುಕ್ತಿ ಸಿಗುತ್ತದೆ. ಕುಂಭರಾಶಿ. ನಿಮ್ಮ ರಾಶಿಯಲ್ಲೇ ಮೂರು ಗ್ರಹಗಳು ಇವೆ. ಬುಧ, ಶನಿ, ಸೂರ್ಯ. ಶನಿ ಸೂರ್ಯ ಶತ್ರುಗಳಾದರೂ ಬುಧನ ಜೊತೆ ಇರುವುದರಿಂದ ಇಬ್ಬರೂ ಶಾಂತವಾಗಿಯೇ ಇರುತ್ತಾರೆ. ಸಣ್ಣಪುಟ್ಟ ದೈಹಿಕ ಮಾನಸಿಕ ಕಿರಿಕಿರಿ ಇರುತ್ತದೆ. ಮೈಗ್ರೇನ್ ಇರುವವರಿಗೆ ಕೊಂಚ ಉಲ್ಬಣವಾಗಬಹುದು. ಶುಕ್ರ ಎರಡನೇ ಮನೆಯಲ್ಲಿ ಧನಲಾಭ ಕೊಡುತ್ತಾನೆ. ಇನ್ನು ಕೆಲವೇ ತಿಂಗಳಲ್ಲಿ ಗುರುಬಲ ಬರುವುದರಿಂದ ಯಾವುದೇ ಚಿಂತೆ ಬೇಡ. ಶನಿ ಸಹ ನಿಮ್ಮ ರಾಶಿ ಬಿಟ್ಟು ಮುಂದೆ ಸಾಗುವ ದಿನಗಳು ದೂರವಿಲ್ಲ. ಮೀನರಾಶಿ. ನೀವು ಒಳ್ಳೆಯ ದಿನಗಳನ್ನು ಕಾಣಲು ಇನ್ನೂ ಕಾಯಬೇಕು. ನಿರೀಕ್ಷೆ ಇರಲಿ. ಧನಾತ್ಮಕ ಯೋಚನೆಗಳು ಸದಾ ಮನಸ್ಸಿನಲ್ಲಿ ಇರಲಿ. ನಿಮ್ಮ ರಾಶಿಯಲ್ಲೇ ಶುಕ್ರ ಇರುವುದರಿಂದ ಆರೋಗ್ಯ ಸಮಸ್ಯೆಗಳು ಇಳಿಮುಖವಾಗುತ್ತದೆ. ಸಾಡೆಸಾತಿ ಶನಿಯ ಒಂದು ಭಾಗವನ್ನು ಪೂರೈಸಿದ್ದೀರಿ. ಇನ್ನು ಮುಂದೆ ಖರ್ಚುಗಳು ಕಡಿಮೆಯಾಗುತ್ತದೆ. ಆದರೆ ಹೊಸ ಕೆಲಸಗಳು ಪ್ರಾರಂಭ ಆಗಲು ಅಡೆತಡೆಗಳಿವೆ. ಸಹನೆ ಇರಲಿ. ಯಾರೊಂದಿಗೂ ವಾದವಿವಾದ ಬೇಡ. ಇಂದು ಈ ವಾರದ ರಾಶಿ ಭವಿಷ್ಯದ ಬಗ್ಗೆ ಮಾಹಿತಿ ಪಡೆದುಕೊಂಡಿದ್ದೀರಿ. ನಿಮ್ಮ ರಾಶಿಯ ಫಲಗಳು ಹೇಗಿವೆ? ನೀವು ಯಾವ ರಾಶಿಯವರು? ಕಮೆಂಟ್ನಲ್ಲಿ ತಿಳಿಸಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೆಚ್ಚಿನ ಹೊಸ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಒತ್ತಿ. ನಮ್ಮ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ತಕ್ಷಣವೇ ನಿಮಗೆ ಸಿಗುತ್ತದೆ. ನಮ್ಮ ಯೂಟ್ಯೂಬ್ ಚಾನೆಲ್ ಮಾತ್ರವಲ್ಲ, ಬ್ಲಾಗ್ ಕೂಡ ಭೇಟಿ ನೀಡಿ ಎಲ್ಲ ಮಾಹಿತಿಗಳನ್ನು ವೀಕ್ಷಿಸಿ. ಇಲ್ಲಿ ಎಲ್ಲರೂ ಭಕ್ತಿಯಿಂದ ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ನಾವು ನಿಮ್ಮ ಪ್ರತಿಯೊಬ್ಬರಿಗೂ ಶುಭಾಶಯಗಳನ್ನು ಕೋರುತ್ತೇವೆ. ಧನ್ಯವಾದಗಳು. ಮತ್ತೊಂದು ಹೊಸ ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ.